ಇವಾಗ ನೀವು ತುಂಬಾ ಸಲ ನಾವು ಮೂಲತಃ ಮಂಗಳೂರವರಾದ ಕಾರಣ ಕೇಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಈಗ ಏನಾದ್ರೂ ನಾವು ದೈವ ಹತ್ರ ಹೋಗೋದು ಅಥವಾ ಕೋಲ ಹತ್ರ ಹೋಗಿ ಏನಾದ್ರು ವಿಚಾರಿಸೋದು, ನಾವು ಮಾಡ್ಬೋದಾ, ಮುಂದೆ ಹೋಗ್ಬಹುದಾ, ಈ ಸಿನಿಮಾ ಮಾಡ್ಬೋದಾ, ಅದೆಲ್ಲವೂ ಕೂಡ ನೀವು ವಿಚಾರಿಸಿದ್ದೀರಿ ಅನ್ನೋ ಮಾಹಿತಿ ನಮ್ಗೆ ಸಿಕ್ತು. ಅಲ್ಲಿ ಹೋದಾಗ ನಿಮ್ಗೆ ಸಿಕ್ತಿದ್ದಂತ ಗ್ರೀನ್ ಸಿಗ್ನಲ್ ಏನ್ ಸರ್? ಅದನ್ನೆಲ್ಲವನ್ನು ಕೂಡ ನೋಡುವಂತ ಹಾ.
ಕಾಂತಾರ ರಿಲೀಸ್ ಆದಾಗ ನಾವು ಒಂದು ಇದೇ ಹರಕೆ ಇತ್ತು ಅವಾಗ, ಅಂದರೆ ಎಲ್ಲ ಚೆನ್ನಾಗಾಗಿ ಮತ್ತೆ ಏನೂ ತೊಂದರೆಗಳಾಗದೇ ಇದ್ದ ಥರದಲ್ಲಿ, ಮತ್ತೆ ಗೊತ್ತಿಲ್ಲದೇನೋ ಏನಾದರೂ ಆಗ್ಬಿಟ್ರೆ ಅನ್ನೋದು ಇರುತ್ತೆ.
ಹಾ. ಹ್ಮ್.
ನಾವು ಆ ಥರದ್ದೊಂದು ಸೆಂಟಿಮೆಂಟ್ ಇರುವಂಥವ್ರು.
ಹ್ಮ್. ಹೌದೌದು.
ಸೇವೆ ಕೊಟ್ಟಾಗ ಅಲ್ಲಿ ಮಾಡ್ಬೋದಾ ಅಂತ ಕೇಳಿದ್ದಿದ್ದು.
ಹ್ಮ್. ಹ್ಮ್.
ಬಟ್ ಇದೆಲ್ಲವನ್ನ ಚಿತ್ರಣ ಸಿಕ್ಕಿತ್ತು ಅವಾಗ, ಅದೆಲ್ಲ ಚಿತ್ರಣಗಳು ಸಿಕ್ಕಿತ್ತು.
ಹಾ.
ಏನೇನೆಲ್ಲ ಫೇಸ್ ಮಾಡ್ತೀವಿ ನಾವು ಅನ್ನೋದ್ರ ಚಿತ್ರಣ ಒಂದು ಐಡಿಯಾ ಇತ್ತು.
ಅವತ್ತೇ ಗೊತ್ತಾಗಿತ್ತು. ಹಾ, ಹಾ.
ಸೊ ಅದಕ್ಕೆ ರೆಡಿ ಇದ್ವಿ.
ಹಾ.
ಸೊ ನೋಡೋಣ, ಅತಿ ಅತಿ ಮಾತಾಡೋದು ಸಹ ಚೆನ್ನಾಗಿರಲ್ಲ.
ಹಾ.
ಬಟ್ ಖಂಡಿತವಾಗ್ಲೂ ಅದೊಂದು ಆಶೀರ್ವಾದ ಥರ ನಮ್ಮನ್ನೆಲ್ಲರನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದೆ 100%.
ಗ್ರೀನ್ ಸಿಗ್ನಲ್ ಅಂತೂ ಇತ್ತು.
ಅದೆಲ್ಲ ಕೇಳಿ ಅಂದರೆ ಒಪ್ಪಿಗೆ ಪಡೆದು ಆಶೀರ್ವಾದ ಪಡೆದೇ ಮಾಡೋಂಥದ್ದು.
ಅದೇ. ಹಾ.
ಅದನ್ನು ನಂಬೋನ್ ನಾನು.
ಹೌದು ಸರ್.
ನನ್ನ ಮನೆಯಲ್ಲೂ ದೈವದ್ದು ಇದಿದೆ, ನಾವು ಅಲ್ಲಿ ಕೇಳದೆ ಮಾಡದೆ ಏನೂ ಮಾಡಲ್ಲ, ಅದು ನಮ್ಮ ನಂಬಿಕೆ.
ಹೌದು. ಮಾಡಲ್ಲ. ಹೌದು.
ಅದು ಬೇರೆಯವ್ರಿಗೆ ಅದು ಹೇಗೆ ಕಾಣಿಸುತ್ತೆ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಬಟ್ ನಾನು ನಂಬಿದೆ ಅಂತಂದಮೇಲೆ ನಾನು ನಂಬ್ಕೊಂಡೇ ಹೋಗ್ಬೇಕಲ್ಲ. ನಾನು ಏನು ಕೆಲಸ ಮಾಡಿದ್ರು ಮಾಡ್ತೀನಿ.
ಹ್ಮ್.
ನಾನು ಈ ಥರದ್ದೊಂದು ಸಿನಿಮಾ, ಅದೇ ದೈವದ ಬಗ್ಗೆ ಸಿನಿಮಾ ಮಾಡ್ತೀವಿ ಅಂತಂದಾಗ ನಾನು ಕೇಳಲೇಬೇಕಲ್ಲ.
ಹೌದು, ಅದ್ ಕಾರಣಿಕ. ನಾವು ನಂಬೇ ನಂಬ್ತೀವಿ, ನಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನೀವು ಶುದ್ಧವಾಗಿದ್ದುಕೊಂಡು ಕೆಲಸ ಮಾಡಿದ್ದಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಸರಿ, ಬರಿಗಾಲಲ್ಲಿ ಓಡಾಡ್ಕೊಂಡು ಅಂತವೆಲ್ಲ.
ಅದ್ರ ಬಗ್ಗೆ ಜಾಸ್ತಿ ಹೇಳೋದು ನನಗೆ ಪರ್ಸ್ನಲಿ ಅದನ್ನ ಬೇರೆ ಬೇರೆ ಥರದಲ್ಲಿ ಪ್ರೊಜೆಕ್ಟ್ ಆಗೋಕೆ ಶುರು ಆಗ್ಬಿಡುತ್ತೆ ಅದ್ರ ಬಗ್ಗೆ ಎಲ್ಲ.
ಆ, ಹಾ. ಹಾ.
ಅದಕ್ಕೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾಕಂದರೆ ಮೊನ್ನೆ ಅದೊಂದು ಫೇಕ್ ನ್ಯೂಸ್ ಬಂದಿರೋದು, ಕಾಂತಾರ ನೋಡ್ಬೇಕಾದ್ರೆ ಹಿಂಗಿರ್ಬೇಕು ಹಂಗಿರ್ಬೇಕಂತ ಅಂದ್ಕೊಂಡು.
ಹ್ಮ್. ಹೌದೌದು, ಅದೆಲ್ಲ ಜಸ್ಟ್ ಇಗ್ನೋರ್ ಮಾಡ್ಬೇಕು.
ಸೊ ಅದಾದರೆ ಒಬ್ಬೊಬ್ರಿಗೆ ಒಂದೊಂದು ಪರ್ಸ್ಪೆಕ್ಟಿವ್ ಇರುತ್ತೆ.
ಹ್ಮ್.
ಸೊ ನಾನು ಸಿಂಪಲ್ ಹೇಳೋದು, ನಮ್ಮ ಮನೇಲಿರೋ ದೇವ್ರ ಮನೆಯಲ್ಲಿ ಅಲ್ಲಿ ಪೂಜೆ ಮಾಡ್ತೀವಿ.
ಹ್ಮ್.
ಅದು ನೀವು ದೇವ್ರು ಹಿಡಿತೀರಾ ಅಥವಾ ಇನ್ನು ಏನೇ ಏನೇ ಇದ್ರೂ ಕೂಡ ನಿಮ್ಮ ದೇವ್ರ ಕೋಣೆ ಹತ್ರಕ್ಕೆ ನೀವು ಶುದ್ಧವಾಗಿ ಹೋಗ್ತೀರಲ್ವ, ಕೈ ಕಾಲು ತೊಳ್ಕೊಂಡಾದ್ರೂ ಹೋಗ್ತೀರಲ್ವಾ, ಸಿಂಪಲ್ ಅಷ್ಟೇ ನಾನು ಹೇಳೋದು.
ಹ್ಮ್. ಹೌದು. ಹೌದೌದು. ಹ್ಮ್.
ಚಪ್ಪಲಿಯನ್ನು ಎಲ್ಲಿಡ್ಬೇಕು ಅಲ್ಲಿ ಇಡ್ತೀರ ನೀವು.
ಅಲ್ಲಿ ಹೌದು.
ಸಿನಿಮಾ ಮಾಡ್ತೀವಿ ಅಂದ್ರೆ ನನಗೆ ಬರೀ ಸಿನಿಮಾ ಅಲ್ಲ ಇದು, ನಾನು ನಂಬುವಂಥ ದೈವಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ ಮಾಡ್ತೀವಿ ಅಂತಂದ್ರೆ ನನಗೆ ಅದು ಅಷ್ಟೇ.
ಹೌದು.
ಇದರಿಂದನೇ ನಾನು ನೋಡ್ತೀನಿ, ಹಂಗೆ ಮಾಡ್ತೀನಿ ಅದನ್ನ.
ಹೌದು.
ಅದಕ್ಕೆ ಯಾರು ಏನು ಕಾಂಪ್ಲಿಮೆಂಟ್ ಮಾಡೋದು ಬೇಡ, ಯಾರು ಏನು ಹೇಳೋದು ಬೇಡ, ನನ್ನ ನಂಬಿಕೆ ಅಷ್ಟೇ ಅದು, ನನ್ನ ಸಮಾಧಾನಕ್ಕೆ.
Super sir, super sir.